ನಿಮ್ಮ ಪ್ರೋತ್ಸಾಹ ನಮ್ಮ ವಿಡಿಯೋ ಮಾಡಲು ಸಹಾಯ ಮಾಡುತ್ತದೆ. ಎಲ್ಲ ಹೊಸ ಕವನ ಸಲಹೆ ಮತ್ತು ಕವಿತೆ ಪಡೆಯಲು ಚಾನಲ್ ಚಂದಾದಾರರಾಗಿ. ನನ್ನ ಪ್ರಕಾರ ಎಲ್ಲರೂ ಹೇಳಬಹುದು, ಆದರೆ ಎಷ್ಟು ಮಂದಿ ಒಪ್ಪಬಹುದು? ಒಳ್ಳೆಯ ಬಟ್ಟೆಗಳು ಸ್ಮಾರ್ಟ್ ಆಗಿರುತ್ತವೆ, ಒಲಿ ಸುಂದರವಾಗಿದೆ. ನಿಮ್ಮ ಸ್ವಂತ ತಂದೆಯಾಗಿದ್ದರೆ ತಂದೆಯ ಪ್ರೀತಿ ಅರ್ಥವಾಗುತ್ತದೆ. ಬುರ್ಖಾದೊಂದಿಗೆ ದೇಹದ ಮುಸುಕು ಪಶ್ಚಾತ್ತಾಪದಿಂದ ಮನಸ್ಸನ್ನು ತೆರೆಯಿರಿ. ಇತರರನ್ನು ದಬ್ಬಾಳಿಕೆ ಮಾಡುವ ಮೂಲಕ ಪೂಜಿಸುವುದು ಕಳ್ಳತನದಿಂದ ತ್ಯಾಗವಿಲ್ಲ. ಸುಂದರವಾದ ದೇಹವು ಕೊಳೆಯುತ್ತದೆ. ದಿನಗಳು ಫರಾಯ್ಲ್ಗೆ ಹೋಗಬೇಕು ಮತ್ತು ಇದು ಸಾಕಷ್ಟು ದುಬಾರಿಯಾಗಿದೆ ಮಾನವೀಯತೆಯ ಗುರುತು. ಅವರ ದಾಂಪತ್ಯವು ಸುಂದರವಾಗಿರುತ್ತದೆ, ಅವರ ಪೀಳಿಗೆ ತುಂಬಾ ಸುಂದರವಾಗಿದೆ. ಅಧಿಕಾರದಿಂದ ತುಳಿತಕ್ಕೊಳಗಾದ ವ್ಯಕ್ತಿ ಅವನು ಸಮಾಧಿ ನಿರ್ಗತಿಕನ ಬಳಿಗೂ ಹೋಗುತ್ತಾನೆ. ಅವನಿಗಿಂತ ಯಾರು ಉತ್ತಮರು? ಅದು ತಪ್ಪುಗಳನ್ನು ಕ್ಷಮಿಸುತ್ತದೆ, ತಪ್ಪಿದ್ದರೆ ಕ್ಷಮೆ ಇರಲಿ. ದೇಹ ಎಷ್ಟೇ ಸ್ವಚ್ಛವಾಗಿರಲಿ, ಮಣ್ಣು ಕಣ್ಮರೆಯಾಗುತ್ತದೆ. ಸ್ವರ್ಗಕ್ಕೆ ಹೋಗಲು ನಂಬಿಕೆ ನಿಜವಾಗಲಿದೆ.